ನಮಸ್ತೆ, welcome back to my channel. ಎಲ್ಲ ಹೇಗಿದ್ದೀರಿ? ಎಲ್ಲ ಬಿಸಿಲು ಧಗೆ, ಎಲ್ಲರೂ ಸೆಕೆಗೆ ಒದ್ದಾಡ್ತಾ ಇದ್ದೀವಿ. ಅಷ್ಟೊಂದು ಬಿಸಿಲು. ಎಲ್ಲ ಮಳೆ ಬರಲಿ ಅಂತ ಪ್ರೇ ಮಾಡ್ತಾ ಇದ್ದೀವಿ. ಹಾಗೂ ಹಿಂಗೂ ಒಂದು ಮಳೆ ಬಂತು. ನಾನು ಇವತ್ತು ನಿಮಗೆ ವಿಶೇಷವಾಗಿ ತುಂಬ ಹೈಜೀನಿಕ್ಕಾಗಿ ವರ್ಷಾನುಗಟ್ಟಲೆ ಇರುವಂತಹ ರುಚಿಯಾಗಿರ್ತಕ್ಕಂತಹ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದು ಹೇಗೆ, ಅದನ್ನು ವರ್ಷಗಟ್ಟಲೆ ಇಟ್ಕೊಳ್ಳೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ನಾನು ಮಾವಿನಕಾಯಿ ಅಂಗಡಿಗಳಲ್ಲಿ ಕೊಂಡ್ಕೊಳ್ಳೋಕ್ಕೆ ಇಷ್ಟ ಆಗಲ್ಲ, ಯಾಕಂದರೆ ಕೆಳಗೆ ಬಿದ್ದಿರುತ್ತೆ ಅಥವಾ ಶುದ್ಧವಾಗಿ ಇದನ್ನು ಮಾಡಿರಲ್ಲ ಅನ್ನೋ ಕಾರಣಕ್ಕೆ ನಾನೇನು ಮಾಡಿದೆ, ನಾನು ಗಾಡಿ ಹಾಕ್ಕೊಂಡು ಗದ್ಗೆವರೆಗೂ ಹೋದೆ. ಅಲ್ಲಿ ಯಾರಾದರೂ ತೋಟಗಳಿದ್ದರೆ ಕೊಡದೆ ಹೋಗ್ತಾರಾ ನೋಡೋಣ ಅಂತ ಇಲ್ಲಿ ಒಂದು ಅಣ್ಣ ಸಿಕ್ಕಿದ್ರು. ರಿಕ್ವೆಸ್ಟ್ ಮಾಡಿದೆ, ನಂಗೆ ಸ್ವಲ್ಪ ಉಪ್ಪಿನಕಾಯಿಗೆ ಮಾವಿನಕಾಯಿ ಬೇಕಣ್ಣ, ಒಂಚೂರು ಕಿತ್ಕೊಡ್ತೀರಾ ಅಂತ. ಅವ್ರ ತೋಟದಲ್ಲಿ ಅವರು ಅಯ್ಯೋ ಇಷ್ಟು ದೂರದಿಂದ ಬಂದಿದ್ದೀರಮ್ಮ ಅಂತ ಒಂದು ಒಳ್ಳೆ ಮನಸ್ಸಿನಿಂದ ಒಂದು ಇಪ್ಪತ್ತು ಕಾಯಿಗಳನ್ನ ಕಿತ್ಕೊಟ್ರು. ಸೊ ನಾನು ಅದನ್ನು ತೊಗೊಂಡು ಬಂದು ಹೇಗೆ ಉಪ್ಪಿನಕಾಯಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಫಸ್ಟು ನಾನು ಮಾಡಿದ ಕೆಲಸ, ಮಾವಿನಕಾಯಿಗಳನ್ನ ಶುದ್ಧವಾಗಿರೋದು ಡೈರೆಕ್ಟ್ ಗಿಡದಲ್ಲಿ ಕಿತ್ಕೊಂಡು ಬಂದು ಅದನ್ನು ನಾನು ಒಂದೆರಡು ಅವರು ನೀರಲ್ಲಿ ನೆನೆಸ್ಬಿಟ್ಟಿದ್ದೀನಿ. ನಂತರ ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿನೆಲ್ಲ ಶುದ್ಧ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ಸೋರ್ಲು ಹಾಕಿದ್ದೀನಿ. ಒಂದು ಒಳ್ಳೆ ಬಟ್ಟೆ ತೊಗೊಂಡು ಸೋರ್ಲು ಹಾಕಿ ಇದನ್ನು ಚೆನ್ನಾಗಿ ಒರೆಸಿ ಇಟ್ಕೋಬೇಕು. ಬಟ್ ನೀವು ಯಾವುದೇ ಕಾರಣಕ್ಕೂ ಕೆತ್ತಿದ ತಕ್ಷಣ ಒಂದೆರಡು ಅವರು ನೀರಲ್ಲಿ ನೆನೆಸಿದ್ರೆ ತುಂಬ ಒಳ್ಳೆಯದು. ಏನಾದರೂ ಔಷಧಿ ಹೊಡೆದಿರ್ತಾರೆ ಅಥವಾ ಕಿತ್ತಿದಾಗ ರಸ ಬಂದಿರುತ್ತಲ್ಲ, ಆ ರಸ ಎಲ್ಲ ಹೋಗುತ್ತೆ. ಸೊ ನೀಟಾಗಿರುತ್ತೆ. ಅದನ್ನು ಚೆನ್ನಾಗಿ ಉಜ್ಜಿ ತೊಳೆದು ಮಾಡಬೇಕು. ಮತ್ತು ಮಾವಿನಕಾಯಿ ಅಥವಾ ಯಾವುದೇ ಉಪ್ಪಿನಕಾಯಿ ಹಾಕಬೇಕಂದ್ರೂ ಇದು ಒಂದು ಮಹಾಲಕ್ಷ್ಮಿ ಸ್ವರೂಪ ಅಂತ ನಾವು ತುಂಬ ಭಕ್ತಿಯಿಂದ ಮುತುವರ್ಜಿಯಿಂದ ಮಾಡಬೇಕಾಗತ್ತೆ. ನಾನು ಪ್ರತಿ ಸತಿನೂ ಉಪ್ಪಿನಕಾಯಿ ಹಾಕೋ ಮೆಥಡನ್ನೇ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಪ್ರತಿ ವರ್ಷ ನನ್ನ ಮಗನಿಗೋಸ್ಕರ ಮಗಳಿಗೋಸ್ಕರ ಹಾಕ್ತೀನಿ. ಅದರಲ್ಲೂ ನನ್ನ ಮಗನಿಗಂತೂ ತುಂಬ ಇಷ್ಟ ನಾನು ಮಾಡೋ ಈ ಮೆಥಡಲ್ಲಿ ಉಪ್ಪಿನಕಾಯಿ. ಅವನಿಗೆ ಚಿತ್ರಾನ್ನ ಮಾಡಿದಾಗ ಅಥವಾ ನಾವು ಬೇಳೆ ಪಪ್ಪು ಅನ್ನ ಮಾಡಿದಾಗ ಅವನಿಗೆ ಉಪ್ಪಿನಕಾಯಿ ತುಂಬ ಇಷ್ಟಪಡ್ತಾನೆ. ಆದರೆ ನಾನು ಮಾಡಿರೋ ಉಪ್ಪಿನಕಾಯೇ ಬೇಕು, ಅದೊಂದು ವಿಶೇಷ. ನಾನು ಒಂದೆರಡು ವರ್ಷದಿಂದ ಹಾಕೋಕ್ಕಾಗಿರಲಿಲ್ಲ, ಹಾಗಾಗಿ ಈ ವರ್ಷ ನಾನು ಮಾಡಲೇಬೇಕು ಅಂತ ಇಷ್ಟು ಕಷ್ಟಪಟ್ಕೊಂಡು ಹೋದೆ. ಆದರೆ ಸ್ವಲ್ಪ ಕಲ್ಲರ್ ಬಂದಿದೆ. ಮಾವಿನಕಾಯಿ ಕಲ್ಲರ್ ಬರಬಾರ್ದು, ಒಂಚೂರು ಬೆಳ್ಳಗೆ ಇದ್ದರೆ ಓಟೆ ಬಲ್ತಿರಬೇಕು, ಬೆಳ್ಳಗಿರಬೇಕು, ಹುಳಿಯಾಗಿರಬೇಕು ಅಂಥ ಮಾವಿನಕಾಯಿನ ನಾವು ಆಯ್ಕೆ ಮಾಡಬೇಕು. ಕಂಡ ಜಾಸ್ತಿ ಇರಬೇಕು, ಓಟೆ ಚಿಕ್ಕದಿರಬೇಕು. ಈ ಈ ಥರದನ್ನು ಮಾವಿನಕಾಯಿ ಉಪ್ಪಿನಕಾಯಿಗೆ ಯೂಸ್ ಮಾಡಬೇಕು. ಉಪ್ಪಿನಕಾಯಿ ಕಾಯಿ ಅಂತಲೇ ಸಿಕ್ಕುತ್ತೆ ಆಂಧ್ರದಲ್ಲಿ, ಆದರೆ ಇದಕ್ಕೆ ತುಂಬ ವೆರೈಟೀಸು ಸಿಕ್ಕುತ್ತೆ. ಎಸ್ಪೆಷಲಿ ಈ ಸೀಸನಲ್ಲಂತೂ ಉಪ್ಪಿನಕಾಯಿಗೆ ಹೇಳ ಹೆಸರು, ಅಷ್ಟು ಚೆನ್ನಾಗಿ ಪ್ರತಿ ಮನೆಯಲ್ಲೂ ಮಾಡೇ ಮಾಡ್ತಾರೆ. ಇದಕ್ಕೊಂದು ದೊಡ್ಡ ಪ್ರೋಸೆಸ್ಸು.
ಕಂಪಲ್ಸರಿ ಎಲ್ಲರೂ ಈ ಉಪ್ಪಿನಕಾಯಿನ ಮಾಡ್ತಾರೆ. ಅದೇ ಮೆಥಡಲ್ಲಿ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಓಟೆ ಸಮೇತ ಒಡ್ಕೋಬೇಕು. ಕತ್ತಿಗಳು ಸಿಕ್ಕತ್ತೆ, ಬಟ್ ಈ ಸತಿ ನನಗೆ ಒಂದು ಸ್ವಲ್ಪ ಇನ್ಸ್ಟ್ರುಮೆಂಟಲ್ ಪ್ರಾಬ್ಲಮ್ ಆಯಿತು. ಬಟ್ ಆದ್ರೂ ಏನೋ ಒಂದು ಕಟ್ ಮಾಡಿದ್ದೀನಿ. ಎಲ್ಲ ಸಣ್ಣ ಸಣ್ಣ ಬೇಕಾದರೂ ಕಟ್ ಮಾಡ್ಕೋಬೋದು, ಇಲ್ಲ ಒಂದು ಮಾವಿನಕಾಯಿನ ಎಂಟು ಹೋಳು ಅಥವಾ ಹತ್ತು ಹೋಳು ಮಾಡ್ಕೋಬೋದು. ದಪ್ಪ ಆಗುತ್ತೆ. ಅಂದರೆ ನಮಗೆ ಒಂದು ಸತಿ ತಟ್ಟೆಗೆ ಬಡಿಸ್ಕೊಂಡಾಗ ಫುಲ್ಲು ಕೆಲವ್ರು ತಿಂತಾರೆ, ಕೆಲವ್ರು ತಿನ್ನಲ್ಲ, ಹಾಗಾಗಿ ವೇಸ್ಟ್ ಆಗುತ್ತೆ. ವೇಸ್ಟ್ ಆಗೋದು ಬೇಡ, ಒಂದು ಮೀಡಿಯಮ್ ಸೈಜು ಚಿಕ್ಕದಾಗಿ ಮಾಡ್ಕೊಳ್ಳೋಣ. ಮಾಡೋದೆಲ್ಲ ಎಷ್ಟು ಕಷ್ಟ ಅಲ್ವಾ, ನಾವು ಯಾವುದೇ ಪದಾರ್ಥಗಳನ್ನ ವೇಸ್ಟ್ ಮಾಡಬಾರ್ದು. ಮತ್ತು ಅದರಲ್ಲಿ ಒಳಗಡೆ ಇದಿರುತ್ತಲ್ವ, ಬೀಜ ಇರುತ್ತೆ, ಅದನ್ನು ನೀಟಾಗಿ ತೆಗಿಬೇಕು. ಮತ್ತು ಒಂದು ಒಂದು ಪೊರೆ ಥರ ಇರುತ್ತೆ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡು ನಾವು ಇದನ್ನೆಲ್ಲ ಹಚ್ಚಿಟ್ಕೋಬೇಕು. ಹಚ್ಚಿದ ನಂತರ ಒಂದು ಟೂ ಟು ತ್ರೀ ಅವರ್ಸು ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ಬೇಕು. ಒಂದು ದೊಡ್ಡ ಚೆನ್ನಾಗಿರೋದು ಬೆಡ್ಶೀಟ್ ಹಾಕ್ಬಿಟ್ಟು ಚೆನ್ನಾಗಿ ಒಣಗಿಸ್ಕೋಬೇಕು. ಯಾಕಂದರೆ ಎಲ್ಲಾದರೂ ತೇವ ಇದ್ದರೆ ಅಥವಾ ನಾವು ಹಚ್ಚಿರುವಾಗ ಕೈ ಎಷ್ಟೊಂದು ಕೈ ಸೋಕಿರುತ್ತಲ್ವ, ಅದೆಲ್ಲ ಸ್ವಲ್ಪ ಇದಾಗುತ್ತೆ. ಏನಾದರೂ ಬ್ಯಾಕ್ಟೀರಿಯಾ ಇದ್ದರೆ ಚೆನ್ನಾಗಿ ಒಣಗುತ್ತೆ. ಜೊತೆಗೆ ಅಲ್ಲಿ ನಿಮಗೆ ಸೂರ್ಯರಶ್ಮಿ ಬರೋದ್ರಿಂದ ಅಲ್ಲಿ ಡಿ ವಿಟಮಿನ್ನು ಸಹ ಇದರಲ್ಲಿ ಆ್ಯಡ್ ಆಗುತ್ತೆ. ಕೆಲವೆಲ್ಲ ನಾವು ಆಹಾರ ಪದಾರ್ಥಗಳನ್ನ ಒಣಗಿಸ್ಬಿಟ್ಟು ಮಿಲ್ ಮಾಡ್ತೀವಲ್ಲ, ಅದ್ರದ್ದು ಸೈಂಟಿಫಿಕ್ ರೀಸನ್ ಲೆಕ್ಕ ಹಾಕ್ಕೊಂಡ್ರೆ ಅಲ್ಲಿ ಸೂರ್ಯರಶ್ಮಿ ಹೋಗಿರುತ್ತೆ, ಅದರಿಂದ ಡಿ ವಿಟಮಿನ್ ನಮಗೆ ಬರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದಾಗತ್ತೆ ಅಂತ. ನಮ್ಮ ಪೂರ್ವಿಕರು ಏನು ಮಾಡಿದ್ರೂ ಅದರಲ್ಲಿ ಒಂದು ಸೈಂಟಿಫಿಕ್ ರೀಸನ್ ಇದ್ದೇ ಇರುತ್ತೆ. ಅದನ್ನು ನಾವೆಲ್ಲನೂ ಒಂದೊಂದು ಸತಿ ಅರ್ಥಕೊಳ್ತೀವಿ, ಒಂದೊಂದು ಸತಿ ಅರ್ಥಕೊಳ್ದಿರನೇ ನಾವು ಪದ್ಧತಿ ಅಂತ ಅಂದ್ಕೊಂಡು ಮಾಡ್ತೀವಿ. ಅದು ಒಂದು ಒಳ್ಳೆಯ ಮ ರೂಢಿ. ನೋಡಿ, ಇಷ್ಟೆಲ್ಲ ಇನ್ಸ್ಟ್ರುಮೆಂಟ್ಸ್ ಎಲ್ಲ ಉಪಯೋಗಿಸಿ ಇಷ್ಟೆಲ್ಲ ಆಗತ್ತೆ. ಇದು ಕ್ಲೀನಿಂಗೆಲ್ಲ ನಮಗೆ ಟೈಮ್ ತೊಗೊಳುತ್ತೆ. ಹೇಳದ್ನಲ್ಲ ನಾನು, ಒಂದು ಈ ಉಪ್ಪಿನಕಾಯಿ ಹಾಕ್ತೀವಿ ಅಂದರೆ ಅದು ಟೂ ಡೇಸ್ ಪ್ರೋಸೆಸ್ ಆಗುತ್ತೆ. ಅದರಲ್ಲೂ ನಾನು ಅಲ್ಲಿದಲ್ಲೇ ಮಡಿಯಾಗಿ ಮಾಡಬೇಕು. ಒಣಮೆಣ್ಸಿನ್ಕಾಯಿ ಅಲ್ಲೇ ತೊಗೊಂಡು ಬಂದು ಅದನ್ನು ಒಣಗಿಸಿ ಪುಡಿ ಮಾಡಿ, ಖಾರದ ಪುಡಿ ಮತ್ತು ಎಳ್ಳು ಪುಡಿ ಇವನ್ನೆಲ್ಲ ಅಲ್ಲಲ್ಲೇ ರೆಡಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಟೈಮ್ ಆಗುತ್ತೆ. ಹಸಿಮೆಣ್ಸಿನ್ಕಾಯಿ ಸಹ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನಮ್ಮ ಅತ್ತೆ ಸೋದರತ್ತೆ ಮಾಡೋರು, ತುಂಬ ಚೆನ್ನಾಗಿರ್ತಾಯಿತ್ತು. ಆಮೇಲೆ ಕಲ್ಲುಪ್ಪು ಸಹ ಸ್ವಲ್ಪ ಬಿಸಿಲಿಗಿಟ್ಟು ಅದನ್ನು ಕಲ್ಲುಪ್ಪನ್ನೇ ಪುಡಿ ಮಾಡ್ಕೋಬೇಕು. ಪುಡಿ ಉಪ್ಪನ್ನ ಇಲ್ಲಿ ಬಳಸಬೇಡಿ ನೀವು. ಕಲ್ಲುಪ್ಪನ್ನ ಸ್ವಲ್ಪ ಬಿಸಿ ಅಥವಾ ತವಾ ಬಿಸಿ ಅಥವಾ ಸಣ್ಣ ಬಿಸಿಲಿಗೆ ಹಾಕ್ಬಿಟ್ಟು ಇದನ್ನು ರೆಡಿ ಮಾಡ್ಕೊಳ್ಳಿ. ಹಾಗೆ ನೋಡಿ, ಒಣಮೆಣ್ಸಿನ್ಕಾಯಿ ಸಹ ನಾನು ಇಲ್ಲಿ ಒಣ ಏನು ಹೇಳಿ, ನಮ್ಮ ಮಾವಿನಕಾಯಿ ಹೋಳು ಒಣಗ್ತಾ ಇರುತ್ತೆ, ಅದ್ರ ಪಾಡಿಗದು. ನಾನು ಬಂದು ಇಲ್ಲಿ ಮಿಲ್ ಮಾಡಿಸ್ಕೊಂಡು ಅಚ್ಕಾರದ ಪುಡಿನ ಮಿಲ್ ಮಾಡಿಸ್ತಾಯಿದ್ದೀನಿ. ಇಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ನಮಗೆ ಅಚ್ಕಾರದ ಪುಡಿ ಮತ್ತು ಸಾಸಿವೆ ಪುಡಿ. ಸಾಸಿವೆ ಪುಡಿ ಇಲ್ಲಿ ಜಾಸ್ತಿ ಬಳಸ್ತೀವಿ. ಮತ್ತು ನಾರ್ಮಲ್ಲಾಗಿ ಬೇರೆ ಯಾವುದ್ರಲ್ಲೂ ನಾವು ಜಾಸ್ತಿ ಸಾಸಿವೆ ಪುಡಿನ ಬಳಸಲ್ಲ, ಬರೀ ಒಗ್ಗರಣೆಗೆ ಮಾತ್ರ ಹಾಕ್ತೀವಿ. ಇಲ್ಲಿ ಸಾಸಿವೆ ಪುಡಿ ಬಳಸೋದು ಸ್ವಲ್ಪ ಹೆಲ್ತ್ಗೂ ಒಳ್ಳೆಯದು. ಇದೆಲ್ಲ ಒಣಗಿದೆ, ಖಾರದ ಪುಡಿ ಬೇಯಿಸ್ಕೊಂಡು ಬಂದೆ, ಇದೆಲ್ಲ ಒಣಗಿದೆ. ಇದ್ರದ್ದು ಅಳತೆ ಹೇಳ್ತೀನಿ ಕೇಳ್ಕೊಂಬಿಡಿ. ನಾಲ್ಕು ಅಳತೆ ಮಾವಿನ ಹೋಳಿಗೆ, ಒಂದು ಅಳತೆ ಖಾರದ ಪುಡಿ, ಒಂದು ಅಳತೆ ಸಾಸಿವೆ ಪುಡಿ, ಕಾಲು ಭಾಗ ಮೆಂತ್ಯದ ಪುಡಿ, ಮುಕ್ಕಾಲು ಉಪ್ಪು, ಕಲ್ಲುಪ್ಪಿಂದು ಬೀಸಿರೋದು ಪುಡಿ. ಇಷ್ಟು ಇಂಗ್ರೀಡಿಯೆಂಟ್ಸ್ನ ಅಳತೆ ಇಟ್ಕೊಂಬಿಡಿ, ಫಸ್ಟ್ ಕ್ಲಾಸಾಗಿ ನಿಮಗೆ ಉಪ್ಪಿನಕಾಯಿ ಬರುತ್ತೆ. ಒಂದು ಅಳತೆ ಅಥವಾ ಮುಕ್ಕಾಲು ಅಳತೆ ಎಳ್ಳೆಣ್ಣೆ ಅಥವಾ ಕಡಲೆಕಾಯಿ ಎಣ್ಣೆ, ಕೋಲ್ಡ್ ಪ್ರೆಸ್ ಅಂತಾರಲ್ಲ ಆ ಥರದ್ದು ಬಳಸಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ಎರಡು ಸ್ಪೂನ್ ಅರಿಶಿನ ಸಹ ನೀವು ಇಲ್ಲಿ ಬಳಸ್ಕೋಬೋದು. ಮತ್ತು ಹಿಂಗು ಬೇಕಾದ್ರೂ ಹಾಕ್ಕೋಬೋದು. ನಾನೇನು ಇಲ್ಲಿ ಹಿಂಗು ಹಾಕಿಲ್ಲ. ಒಂದೊಂದು ಸತಿ ಆ ಎಲ್ಲ ಸ್ಮೆಲ್ಗಳು ಮಿಸ್ ಮಿಕ್ಸ್ ಆದಾಗ ಮನೆಯಲ್ಲಿ ಇಷ್ಟ ಆಗಲ್ಲ, ಹಾಗಾಗಿ ನಾನು ಹಿಂಗೆ ಹಾಕಿಲ್ಲ. ಈ ಅಳತೆಗಳಲ್ಲಿ ನಾವು ಪುಡಿನ ಅಳತೆ ಸಹ ಮಾಡಿಟ್ಕೋಬೇಕು. ನಮ್ಮ ಹತ್ರ ಎಷ್ಟು ಮಾವಿನ ಹೋಳಿದೆ ಅದ್ರ ಪ್ರಕಾರ ಇನ್ನೊಂದು ಟಬ್ಗೆ ಫಸ್ಟು ಈ ಪುಡಿಗಳನ್ನೆಲ್ಲ ಹಾಕ್ಕೊಂಡು, ಹಾಗೆ ಒಣ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎರಡನ್ನೂ ಬಳಸ್ತೀನಿ. ಇದು ಆಪ್ಷನಲ್ಲು, ನಿಮ್ಗೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತೊಂದರೆ ಇಲ್ಲ. ಕೆಲವರು ಬೆಳ್ಳುಳ್ಳಿ ತಿನ್ನಲ್ಲ, ಕೆಲವರು ಹಸಿಮೆಣ್ಸಿನ್ಕಾಯಿ ಮತ್ತು ಗ್ಯಾಸ್ಟ್ರಿಕ್ಕು ಅದು ಇದು ಅಂತಾರೆ. ಸೊ ಬೇಡ, ನಮಗೆ ಟೇಸ್ಟ್ ಅದು ಇಷ್ಟ ಆಗುತ್ತೆ, ಹಾಗಾಗಿ ನಾನು ಬಳಸ್ತಾಯಿದ್ದೀನಿ, ಓನ್ಲಿ ಆಪ್ಷನಲ್ಲು. ಸೊ ಇಷ್ಟನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಲ್ಲುಪ್ಪು ಎಲ್ಲನೂ ಮಿಕ್ಸ್ ಮಾಡಿ, ಮತ್ತು ಈ ಹೋಳುಗಳಿದೆಯಲ್ಲ ಸ್ವಲ್ಪ ಸ್ವಲ್ಪ ಹೋಳನ್ನ ಒಂದು ಸೈಡ್ಗೆ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಪುಡಿ ಹಾಕ್ಕೊಂಡು ಅದ್ರ ಜೊತೆಗೆ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲೇಯರ್ ಲೇಯರಾಗಿ ನಾವು ಒಂದು ಜಾಡಿ ಇದು ಸಿಕ್ಕುತ್ತಲ್ಲ, ಉಪ್ಪಿನಕಾಯಿದೆ ಜಾಡಿ ಸಿಕ್ಕುತ್ತೆ, ನೀವು ಜಾಡಿ ಇಲ್ಲಾದ್ರೂ ಬಳಸ್ಬೋದು. ಜಾಡಿಲಿ ಬಳಸಿದಾಗ ಜಾಡಿ ಮುಚ್ಚಳ ಹಾಕಿ ಮತ್ತು ಬಟ್ಟೆನ ಚೆನ್ನಾಗಿ ಒಂದು ಬಿಳಿ ಬಟ್ಟೆನ ಚೆನ್ನಾಗಿ ಕಟ್ಟಿ ಅದನ್ನು ಲಾಕ್ ಮಾಡಿ ಇಡಬೇಕಾಗತ್ತೆ. ಸೊ ಈಗ ನಮಗೆ ನಾನು ಸುಮಾರು ವರ್ಷಗಳಿಂದ ಟಪ್ಪರ್ವೇರೇ ಬಳಸ್ತಾ ಇದ್ದೀನಿ. ಒಂದು ಸತಿ ಹಾಕಿದ ಉಪ್ಪಿನಕಾಯಿ ಅಂತೂ ಐದು ವರ್ಷ ಆಯಿತು ಟಪ್ಪರ್ವೇರಲ್ಲಿ. ಸೊ ನೀವು ಬೇಕಾದರೆ ಈ ಥರ ಟಪ್ಪರ್ವೇರು ಅಥವಾ ಪ್ಲಾಸ್ಟಿಕ್ಕು, ಕೆಲವರು ಪ್ಲಾಸ್ಟಿಕ್ಕು ಸ್ಮೆಲ್ ಬರುತ್ತೆ ಅಂದ್ಕೊಳ್ತಾರೆ. ಸೊ ನೀವು ಜಾಡಿನ ಉಪಯೋಗಿಸಿ, ಅಥವಾ ಮಣ್ಣಿಂದು ಮಡಿಕೆ ಅಂದರೆ ಸೀಸನ್ ಆಗಿರೋ ಮಣ್ಣಿನ ಮಡಿಕೆನಲ್ಲಿ ಸಹ ಆಗ್ಬೋದು, ಹಾಕ್ಕೋಬೋದು. ಬಟ್ ಸೀಸನ್ ಆಗಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಅಲ್ಲಿರೋ ದ್ರವ ಎಲ್ಲ ಎವಾಪ್ರೇಟ್ ಆಗಿಬಿಡುತ್ತೆ, ಡ್ರೈ ಆಗಿಬಿಡುತ್ತೆ. ಹೊಸ ಮಡಿಕೆಯಲ್ಲಿ ಹಾಕ್ಬೇಡಿ, ಸೀಸನ್ ಆಗಿರೋ ಮಡಿಕೆಯಲ್ಲಿ ಹಾಕ್ಕೊಳ್ಳಿ. ಅಥವಾ ಪ್ಲಾಸ್ಟಿಕ್ ಬಕೆಟಲ್ಲಿ ಹಾಕಿ ಮತ್ತು ನೀವು ಸರ್ವಿಂಗಿಗೆ ಬೇರೆ ಹಾಕ್ಕೋಬೋದು. ಅದು ನಿಮ್ಮ ನಿಮ್ಮ ಇಷ್ಟ, ಯಾವ ಥರ ಹಾಕ್ತೀರಾ ಅಂತ. ನೋಡಿ, ನಾನು ಯಾವ ರೀತಿ ಕಲಸಿ ಅದನ್ನು ಫಿಲ್ ಮಾಡ್ತೀನಿ ಅಂತ. ಈ ಥರ ಮಾಡೋದ್ರಿಂದ ಉಪ್ಪಿನಕಾಯಿ ಬಾಳಿಕೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ, ಎಷ್ಟು ವರ್ಷ ಆದ್ರೂ ಕೆಡಲ್ಲ, ರುಚಿ ಅಂತೂ ಅದ್ಭುತವಾಗಿರುತ್ತೆ. ಈ ಖಾರದ ಮಾತ್ರ ವರ್ಷ ಆದಮೇಲೆ ಸ್ವಲ್ಪ ಬಣ್ಣ ಸ್ವಲ್ಪ ಕೆಡುತ್ತೆ, ಸ್ವಲ್ಪ ಅಂದರೆ ಲೈಕ್ ಕಲ್ಲರು ಹೊಟ್ಟೋಗುತ್ತೆ, ಸ್ವಲ್ಪ ಕಪ್ಪಗಾಗೋ, ಕಪ್ಪಗಂದರೆ ಈ ಇಷ್ಟು ಕೆಂಪು ಬಣ್ಣ ಇದೆಯಲ್ಲ, ಇಷ್ಟು ಕಂ ಕೆಂಪು ಬಣ್ಣ ಇರಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗ ಡಾರ್ಕ್ ಆಗ್ತಾ ಬರುತ್ತೆ. ಬಟ್ ಅಷ್ಟು ವರ್ಷದ ಒಳಗಡೆವರೆಗೂ ಇದೇ ಕಲರ್ ಇರುತ್ತೆ ನಿಮಗೆ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಲೇಯರ್ ಲೇಯರಾಗಿ ಪುಡಿ ಅದನ್ನು ಮಿಕ್ಸ್ ಮಾಡಿ ಮಾಡಿ ಹಾಕಿ ಇಟ್ಕೊಳ್ಳಿ. ಸಾಮಾನ್ಯವಾಗಿ ಈ ಪುಡಿ ಅಳತೆ ನೋಡಿದ್ರೆ ನೀವು ಒಂದು ಅಳತೆ ಅಷ್ಟು ಮಾವಿನಕಾಯಿ ಹೋಳಿದ್ರೆ ಅರ್ಧ ಅಳತೆಯಷ್ಟು ಈ ಮಿಕ್ಸ್ ಮಾಡಿರೋ ಪುಡಿ ಇರುತ್ತೆ ನಮಗೆ. ಅಷ್ಟಕ್ಕಷ್ಟು ಹಾಕಿದ್ರೇ ಅದರಲ್ಲಿ ಆ ಗ್ರೇವಿ ಬರೋದು, ನೀವು ಅನ್ನ ಕಲಿಸ್ಕೊಳ್ಳೋಕ್ಕೆ ಮತ್ತು ಚಪಾತಿಗೆ ಹಾಕ್ಕೊಳ್ಳೋಕ್ಕಾಗಲಿ, ಆಮೇಲೆ ನಂಚ್ಕೊಳ್ಳೋಕ್ಕಾಗಲಿ ಆ ರುಚಿ ಬರೋದು ಈ ಪುಡಿ ಗ್ರೇವಿ ಎಣ್ಣೆಯಿಂದ. ಅಷ್ಟು ಅದ್ಭುತವಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಕಡೆ ಎಲ್ಲ ಬಿಸಿ ಅನ್ನ ಮಾಡಿ ತುಪ್ಪ ಹಾಕ್ಕೊಂಡು ಈ ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾಯಿದ್ರೆ ಬೇರೆ ಏನೂ ಬೇಡ, ಉಪ್ಪಿನಕಾಯಿ ಒಂದಿದ್ದರೆ ಸಾಕು. ಊರುಗಳಲ್ಲಿ ಮಕ್ಕಳಿಗೆ ಎಲ್ಲಾದರೂ ಟ್ರಾವೆಲ್ ಗೀವಲ್ ಅಂತಂದರೆ ಉಪ್ಪಿನಕಾಯಿ ಹಾಕಿ ಕಳಿಸ್ಬಿಟ್ರೆ ಸಾಕು, ಅಷ್ಟು ಅದ್ಭುತವಾಗಿರುತ್ತೆ. ನೀವೆಲ್ಲ ಒಂದು ಸತಿ ಟ್ರೈ ಮಾಡಿ ಮತ್ತು ಈ ರೆಸಿಪಿ ಹೇಗಿದೆ ಏನು ಅನ್ನೋದನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ನಾನು ಖಂಡಿತ ತಿಳಿಸ್ಕೊಳ್ಳೋಕ್ಕೆ ರೆಡಿ ಇರ್ತೀನಿ. ನೋಡಿ, ಈ ಟಬ್ಬಲ್ಲಿ ಉಳಿದಿರುತ್ತಲ್ಲ ಹೊಸ ಉಪ್ಪಿನಕಾಯಿ ಅನ್ನ, ಅದ್ಭುತ ರುಚಿ. ಅದನ್ನು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ಕಲಿಸ್ಬಿಟ್ಟು ನಮ್ಮ ಹುಡುಗಿ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲ ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಸಿಗ್ತಾಯಿದೆ, ಸೀಸನ್ ಇದೆ, ಸಿಗ್ತಾಯಿದೆ ಮಾವಿನಕಾಯಿನ. ನೀವೆಲ್ಲ ಹಾಕಿ ಹೇಗಿದೆ ಅಂತ ತಿಳಿಸಿ. ಮತ್ತು ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್, ಕಾಮೆಂಟ್ ಪ್ಲೀಸ್. ಹಾಗೆ ಹೊಸ್ದಾಗಿ ಬಂದಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮೆಲ್ಲರ ಸಪೋರ್ಟು ಸದಾ ನನ್ನ ಮೇಲಿರಲಿ. ಸರ್ವೇ ಜನ ಸುಖಿನೋ ಭವಂತು. ಬಾಯ್ ಬಾಯ್, ನಮಸ್ತೆ.